ನಮಸ್ಕಾರ ಎಲ್ಲರಿಗೂ. 2024ರಲ್ಲಿ ಬಾಗಲಕೋಟೆ MP ಯಾರಾಗ್ತಾರಂತೇಳಿ ಒಂದು 4 ಎಪಿಸೋಡ್ ಮಾಡಿದ್ದೆ ನಾನು. ಉತ್ತರ ಕರ್ನಾಟಕದ ಒಂದು ಜವಾರಿ ಭಾಷೆಯಲ್ಲಿ ಖಡಕ್ ಕಾಕ ಏನು ಹೇಳ್ತಾನ, ಭಾಳ ಕುತೂಹಲದಿಂದ ಭಾಳ ಪ್ರೀತಿಯಿಂದ ಸ್ವೀಕಾರ ಮಾಡಿ ನನಗೆ ಬೆನ್ನು ಚಪ್ಪರಿಸ್ತೀರಿ ನೀವು. 2024ರಲ್ಲಿ ವೀಣಾ ಕಾಶಪ್ಪನವರ ಆ ಸಹೋದರಿ, ತಂಗಿ, ಮನೆಮಗಳು ಇವತ್ತು ನಮ್ಮ ಜೊತೆ ನೇರವಾಗಿ ಮಾತಾಡೋಕ್ಕಿದ್ದಾರೆ. 2024ರಲ್ಲಿ ಎಷ್ಟೊಂದು ಖುಷಿಯಿಂದ ನೀವು ವೀಣಾ ಕಾಶಪ್ಪನವರನ್ನು ನೇರವಾಗಿ ಲೋಕಸಭೆಗೆ ಕಳಿಸ್ತೀರಿ ಅಂಥೇಳಿ ನನಗೆ ವಚನ ಕೊಟ್ಟಿರಲ್ರಿ. ಎಷ್ಟು ಅಭಿಮಾನಿಗಳಿದ್ದಾರೆ ವೀಣಾಕ್ಕ ಅವ್ರದ್ದು. ಎಲ್ಲಿ ನೋಡಿದರೆ ನಮ್ಮ ಮನೆ ಮಗಳು, ನಮ್ಮ ತಂಗಿ, ನಮ್ಮ ಬಾಗಲಕೋಟೆಯ ಸೊಸೆ, ಎಲ್ಲರಿಗೂ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅನೇಕ ಹಳ್ಳಿಗಳಲ್ಲಿಯೂ ಸಹಿತ ಚಿರಪರಿಚಿತರಾಗಿ ಯಾವ ಮಹಿಳೆಗೂ ಸಹಿತ ಅನ್ಯಾಯವಾಗದಂತೆ ಮಹಿಳಾ ಸಬಲೀಕರಣ ಯೋಜನೆಯೊಂದಿಗೆ ಅನೇಕ ಅಭಿವೃದ್ಧಿಯ ಕನಸನ್ನು ಬಾಗಲಕೋಟದಲ್ಲಿ ಹಾಕೊಂಡಾರ. ಬಾಗಲಕೋಟೆ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಪ್ರಮುಖ ಸ್ಥಾನ. ನೂತನ ಜಿಲ್ಲೆ ಆಗೈತಿ, ಭಾಳ ಅಭಿವೃದ್ಧಿ ಆಗಬೇಕು. ಯಾರ್ಯಾರೋ ಗಾಳಿಯಿಂದ ಯಾರ್ಯಾರೋ ಆರಿಸಿ ಹೋದರು, ಆದರೆ ಬಾಗಲಕೋಟೆ ಇನ್ನೂ ಅಲ್ಲಿರುವಂಥ ಜ್ವಲಂತ ಸಮಸ್ಯೆಗಳ ಕನಸುಗಳು ನನಸೇ ಆಗಿಲ್ಲ. ಆ ಕನಸುಗಳನ್ನು ನನಸು ಮಾಡಲಿಕ್ಕೆ ನಮ್ಮ ಮಿನುಗುತಾರೆ ಅಂತ ನಾವು ಹೇಳಿದ್ವಿ ವೀಣಾಕ ಅವ್ರ ಬಗ್ಗೆ. ಎಷ್ಟೊಂದು ಅಭಿಮಾನದಿಂದ ನೀವು ಖುಷಿ ಪಡ್ತೀರಿ. ವೀಣಾಕ ಬರಬೇಕು, ವೀಣಾಕ ಲೋಕಸಭೆ ಪ್ರವೇಶ ಮಾಡಬೇಕು. ಮತ್ತೊಂದು ಅದ್ರ ಜೊತೆ ನಾವು ಒಂದು ಭವಿಷ್ಯ ಹೇಳಿದ್ವಿ, ವೀಣಾಕ ಅವರು ಎಲ್ಲಿ ಲೋಕಸಭೆ ಪ್ರವೇಶ ಮಾಡ್ತಾರ, ಪ್ರವೇಶ ಮಾಡಿದ ಮೇಲೆ ಅಲ್ಲಿ ಸರ್ಕಾರ ಬಂದರೆ ಅಲ್ಲಿ ಮಂತ್ರಿಯಾಗುವ ಯೋಗ್ಯತೆಯೂ ಕರ್ನಾಟಕಕ್ಕೆ ಭಾಗ್ಯ, ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳಿಗೆ ವೀಣಾ ಸಾಕ್ಷಿ ಆಗ್ತಾರ ಅನ್ನೋದು ಹೇಳಿದ್ನಲ್ರಿ. ಈಗ ನಿಮ್ಗೆ ಮತ್ತೊಂದು ಖುಷಿ ಸಂಗತಿ ಕೊಡಾಕತ್ತೀನಿ. ಈಗ ವೀಣಾಕ ಅವ್ರು ನನ್ನ ಜೊತೆ ನೇರ ನೇರ ಸಂಬಂಧ ಅದಾರಲ್ಲ, ಈಗ ಮಾತಾಡೋದು ಎಷ್ಟು ಖುಷಿ ಪಡ್ತೀರಿ, ಎಷ್ಟು ಜನ ಕಮೆಂಟ್ ಹಾಕಿದ್ರಿ, ಅಕ್ಕನೂ ಒಂದು ಸಾರಿ ಭೇಟಿಯಾಗು ಕಾಕ, ನೀ ಬರೀ ನೇರವಾಗಿ ಇದನ್ನು ವೀಡಿಯೋನ ಮಾಡ್ತೀಯಲ್ಲ, ಅಕ್ಕನ ಭೇಟಿಯಾಗಿ ನೇರ ಸಂದರ್ಶನ ತೊಗೊಳಕತ್ತೀನಿ. ನಮಸ್ಕಾರ ವೀಣಾ ತಂಗಿ.
ನಮಸ್ಕಾರ.
ಸಹೋದರಿಗೆ ಭಾಳ ಪ್ರೀತಿಯಿಂದ ನಾನು ತಂಗಿ ಅಂತೇನೆ, ಅಕ್ಕ ಅಂತೇನೆ. ನೀವೆಲ್ಲರೂ ಎಷ್ಟು ಪ್ರೀತಿಯಿಂದ ಈ ಸೊಸೆಯನ್ನು ಬರಮಾಡಿಕೊಂಡಿದ್ದೀರಿ, ಈ ಸೊಸೆಯನ್ನು ಇನ್ನು ಲೋಕಸಭೆಗೆ ಕಳಿಸ್ತೀರಿ. ಎಷ್ಟೊಂದು ಅಲ್ಲಿ ನಿರುದ್ಯೋಗಿಗಳ ಸಮಸ್ಯೆ, ಅನೇಕ ಕಾರ್ಖಾನೆಗಳು ಬರಬೇಕು, ಅನಿವಾಸಿ ಭಾರತೀಯರ ಮೀಟಿಂಗ್ಗಳನ್ನು ಮಾಡಿ ಅಲ್ಲಿ ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಮಾಡುವಂಥ ಒಂದು ಜ್ವಲಂತ ಸಮಸ್ಯೆಗಳು ಅಲ್ಲಿ ಈಗ ಉದ್ಭವ ಅದಾವ. ನಮ್ಮ ಮಕ್ಕಳು ಕಲಿತು ನೆರೆ ರಾಜ್ಯಕ್ಕೆ ಹೋಗಬಾರ್ದು, ವಿದೇಶಕ್ಕೆ ಹೋಗಬಾರ್ದು, ಅಲ್ಲೇ ಅನಿವಾಸಿ ಭಾರತೀಯರಿಂದ ಒಂದು ಕಾರ್ಖಾನೆಗಳನ್ನು ಸ್ಥಾಪಿಸಿ ಮಹಿಳಾ ಸಬಲೀಕರಣ ಯೋಜನೆಗಳನ್ನ ತಯಾರು ಮಾಡಿ ನಿಮ್ಮ ಕೈಗೆ ಅಲ್ಲೇ ಕೆಲಸ ಕೊಡುವಂಥ ಅನೇಕ ಯೋಜನೆಗಳನ್ನು ಸಾಕಾರಗೊಳಿಸಲಿಕ್ಕೆ ಇವತ್ತು ಜ್ವಲಂತ ಸಾಕ್ಷಿಯಾಗಿ ವೀಣಾ ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ನೀವು ಬಾಗಲಕೋಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವಿನತ್ತ ಯಾವ ರೀತಿ ವಿಧಾನಸಭೆಯಲ್ಲಿ ನಿಚ್ಚಳ ಬಹುಮತದೊಂದಿಗೆ ಉತ್ತರ ಕರ್ನಾಟಕದಿಂದ ಈ ಮಹಿಳೆ ಯಾವ ಕ್ಷೇತ್ರದಲ್ಲಿ ವೀಣಾ ಕಾಶಪ್ಪನವ್ರು ಕಾಲಿಡ್ತಾರ ಅಲ್ಲಿ 20,000 ರಿಂದ 25,000 ಮತಗಳು ಗ್ಯಾರಂಟಿ.
ಅದು ಒಂದು ಹೃದಯವಂತ ಕುಟುಂಬ, ಸ್ವಾವಲಂಬನ ಕುಟುಂಬ, ಒಳ್ಳೆಯ ಸಂಸ್ಕೃತಿ ಉಳ್ಳವರು. ಅವರು ನೇರವಾಗಿ ನನ್ನ ಜೊತೆ ಇದ್ದಾರೆ. ನಮಸ್ಕಾರ ವೀಣಾ ಕತ್ತಂಗಿಯವರೇ, ನೀವು ಏನು ಕನಸು ಕಂಡಿದ್ದೀರಾ?
ನಮಸ್ತೆ ಅಣ್ಣ.
ಬಾಗಲಕೋಟೆಯಲ್ಲಿ ನಿಮ್ಮನ್ನು MP ಮಾಡಲಿಕ್ಕೆ ಜನ ಭಾಳ ಕುತೂಹಲದಿಂದ ಮತದಾರರು ಕಾಯ್ತಾ ಕೂತಿದ್ದಾರೆ. ಏನಂತ ಮ್ಯಾಜಿಕ್ ಮಾಡ್ತಾ ಇದ್ದೀರಿ ಜನರಿಗೆ?
ಮ್ಯಾಜಿಕ್ ಏನೂ ಇಲ್ಲ ಅಣ್ಣ. ಜನರು ನನ್ನನ್ನು ಜಿಲ್ಲೆಯ ಮನೆ ಮಗಳು ಅಂತೇಳಿ ಅಪ್ಪಿ ಒಪ್ಕೊಂಡಿದ್ದಾರೆ. ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷಳಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾನು ಸಂಚಾರ ಮಾಡಿ ಅವರ ಆಗುಹೋಗುಗಳಿಗೆ, ಕಷ್ಟ ನೋವುಗಳಿಗೆ ಸ್ಪಂದಿಸಿದಾಗ ನಮ್ಮ ಮನೆ ಮಗಳು ನಿಂತು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಇವತ್ತು ಯಾರೋ ನಮ್ಮ ಪರವಾಗಿದ್ದಾರೆ, ಯಾರೋ ನಮ್ಮ ಬೆನ್ನೆಲುಬಾಗಿದ್ದಾರೆ, ನಮ್ಮ ಸಮಸ್ಯೆ ಕೇಳೋರು ಯಾರೋ ಒಬ್ರು ಇದ್ದಾರೆ ಜಿಲ್ಲೆಯಲ್ಲಿ ಅಂತೇಳಿ ಅಪ್ಪಿ ಒಪ್ಕೊಂಡಿದ್ರು ಅಣ್ಣ. ಅದೇ ಒಂದು ಮ್ಯಾಜಿಕ್ ಅನ್ನೋದೇನಿಲ್ಲ, ಆ ಒಪ್ಪಿಕೊಂಡು ಅಪ್ಪಿಕೊಂಡಿರುವಂಥದ್ದು ನಮ್ಮ ಜಿಲ್ಲೆಯ ಜನರ ಹೃದಯವಂತಿಕೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾನು ಆ ಜಿಲ್ಲೆಯ ಹುನಗುಂದ ತಾಲೂಕಿನ ಸೊಸೆ ಆಗಿ ಬಂದರೂ ಕೂಡ ಬಾಗಲಕೋಟೆ ಜಿಲ್ಲೆಯ ಮನೆ ಮಗಳು ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ನೀವು ಇವತ್ತು ನನಗೆ ಆ ಸ್ವಾಗತವನ್ನು ಕೋರ್ತಾರೆ, ಆ ರೀತಿ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಇದು ನನಗೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡ್ತಾ ಇದೆ ಮುಂದೆ ಸಂಘಟನೆ ಮಾಡೋದಕ್ಕೆ. ಇದು ನನ್ನ ಜಿಲ್ಲೆಯ ಜನರ ಕನಸಾಗಿದೆ ಅಣ್ಣ. ಇವತ್ತು ನಾನು ಸಂಸದಳಾಗಬೇಕು ಅನ್ನುವಂಥದ್ದು ಇದು ನನ್ನ ಕನಸಲ್ಲ. ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಾಗ ನಾನು ರಾಜಕೀಯನ ಬೇಡ, ಸುಮ್ಮನೆ ಇರಬೇಕು ಮನೆಯಲ್ಲಿ ಗೃಹಿಣಿಯಾಗಿ ಅಂತ ಅಂದ್ಕೊಂಡಿದ್ದೆ. ಆದರೆ ಜಿಲ್ಲೆಯ ಜನರ ಒತ್ತಾಸೆ ಆಗಿತ್ತು. ಮುಂದೆ ನಾನು ರಾಜಕೀಯದಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಬೇಕು, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ನೊಂದವರ ಪರವಾಗಿ ನಾನು ನಿಲ್ಲಬೇಕು ಅನ್ನುವಂಥದ್ದು ಮಹದಾಸೆ ಆಗಿತ್ತು. ರೈತರ ಒಂದು ಜ್ವಲಂತ ಸಮಸ್ಯೆ ಇದೆ, ನೇಕಾರರ ಜ್ವಲಂತ ಸಮಸ್ಯೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ. ಮಹಿಳಾ ಸಬಲೀಕರಣ ಆಗಬೇಕಾಗಿದೆ, ಮಹಿಳೆಯರು ಆರ್ಥಿಕವಾಗಿ ಸಬಲಗೊಳ್ಳಬೇಕಾಗಿದೆ, ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ನಿವಾರಣೆ ಮಾಡೋದಕ್ಕೆ ಇವತ್ತು ನನ್ನಂಥವ್ರೊಬ್ಬರು ಬೇಕು ಜಿಲ್ಲೆಯಲ್ಲಿ ಅಂತೇಳಿ ಜನರು ನನ್ನನ್ನು ಆಯ್ಕೆ ಮಾಡಿಕೊಂಡಂಥದ್ದು. ಇವತ್ತು ಪಾರ್ಲಿಮೆಂಟಿಗೆ ನಾನು ನಿಂತ್ಕೋಬೇಕು ಅನ್ನುವಂಥದ್ದು ಜನರ ಒಂದು ಮಹದಾಸೆ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆ ಕೊಟ್ಟ ಮೇಲೆ ಪಾರ್ಲಿಮೆಂಟ್ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಭಾಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಂದಿನ ಒಂದು 2019ಕ್ಕೆ ಬೇರೆ ಬೇರೆ ಒಂದು ನಿಮಗೆ ಗೊತ್ತಿದೆ ಯಾವ ರೀತಿಯಾದಂಥ ರಾಜಕೀಯ ಬದಲಾವಣೆಗಳು ಇದ್ವು 2019ರಲ್ಲಿ ಅಂತೇಳಿ. ಅಂಥ ಒಂದು ನಿಟ್ಟಿನಲ್ಲೂ ಕೂಡ ಇವತ್ತು ಧೈರ್ಯವಾಗಿ ನಾನೊಬ್ಬ ಮಹಿಳೆ ಆಗಿ ಇಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ನಿಂತ್ಕೋಬೇಕು, ಜನರ ಒಂದು ಕನಸು ನನಸು ಸಾಗಿಸ್ಬೇಕು, ಸ್ಪರ್ಧೆನಾದರೂ ಮಾಡಬೇಕು. ಸೋಲು ಗೆಲುವು ಎರಡನೇ ಪ್ರಶ್ನೆ ಅಣ್ಣ, ಸ್ಪರ್ಧೆ ಭಾಳ ಮುಖ್ಯ. ಇವತ್ತು ಜಿಲ್ಲೆಯಲ್ಲಿ ನಾನು ಪ್ರಪ್ರಥಮ ಮಹಿಳೆ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದು ಅನ್ನುವಂಥದ್ದು ನನಗೊಂದು ಖುಷಿ ಇದೆ. ಯಾಕಂದರೆ ಮಹಿಳೆಯರು ಹೆಚ್ಚು ಹೆಚ್ಚು ರಾಜಕೀಯ ಕ್ಷೇತ್ರದಲ್ಲಿ ಹಾಗೂ ಒಂದು ಕ್ರೀಡಾ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇವತ್ತು ಮಹಿಳೆಯರು ಅಂತರಿಕ್ಷದವರೆಗೂ ಹಾರ್ತಾ ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಮಹಿಳೆಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ಒಂದು ದಾಪುಗಾಲನ್ನು ಇಡಬೇಕು. ಮಹಿಳೆಯರು ಇವತ್ತು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ನಾವು ಕೂಡ ಇವತ್ತು ಸರಿಸಮವಾಗಿ ಜನರಿಗೆ ಒಂದು ನ್ಯಾಯ ಒದಗಿಸುವಲ್ಲಿ ನಾವು ಕೂಡ ಒಂದು ನ್ಯಾಯ ಒದಗಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚುನಾವಣೆಗೆ ನಿಂತ್ಕೊಂಡೆ. ಜನರು, ನನ್ನ ಜಿಲ್ಲೆಯ ಜನರು ಅಂಥ ಒಂದು ಗಾಳಿಯಲ್ಲೂ ಕೂಡ 5 ಲಕ್ಷ ಮತಗಳನ್ನು ನನಗೆ ನೀಡಿದರು. ಒಬ್ಬ ಮಹಿಳೆ ಆಗಿ ಎಲ್ಲೋ ಒಂದು ಹತ್ರ ಗಾದೆ ಮಾತಿದೆ, ಮಹಿಳೆಯರು ಅಂತಂದರೆ ಇದು ಅಂತೇಳಿ. ಆದರೆ ಇವತ್ತು ನಾನು ಎಲ್ಲೂ ಕೂಡ ಠೇವಣಿ ಕಳ್ಕೊಳ್ಳಿದ್ದಂಗೆ ಇವತ್ತು 5 ಲಕ್ಷ ಮತಗಳನ್ನು ತಗೊಂಡು ಒಂದು ಮುಂಚೂಣಿಯಲ್ಲಿ ಇರುವಂತೆ ಮಾಡಿದ್ದು ನನ್ನ ಜಿಲ್ಲೆಯ ಜನರಿಗೆ ಈ ಒಂದು ಕ್ರೆಡಿಟ್ ಸಲ್ಲಬೇಕು. ಅವರಿಗೆ ನಾನು ಯಾವತ್ತೂ ಕೂಡ ಚಿರಋಣಿ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು.
ತಂಗಿ, ಬಾಗಲಕೋಟೆ ಜನ ಅಂತಾರ, ಯಜಮಾನರು ವಿಧಾನಸಭೆಗೆ, ಆಮೇಲೆ ಧರ್ಮಪತ್ನಿ ಯಜಮಾಂತಿ ಲೋಕಸಭೆಗೆ. ಎಷ್ಟೊಂದು ಖುಷಿಯಿಂದ ಕಳಿಸ್ಲಿಕ್ಕೆ ತಯಾರಾಗಿದ್ದಾರೆ. ಅನೇಕರು ತುಂಬ ಆಸೆ ಇಟ್ಕೊಂಡಿದ್ದಾರೆ ಬಡ ಜನರಂತೂ. ಮತ್ತು ವೀಣಾ ಕಾಶಪ್ಪನವ್ರು, ನಿಮ್ಮ ಹತ್ರ ಯಾವುದೇ ಜಾತಿ ಇಲ್ಲ, ಭೇದಿಲ್ಲ, ಯಾವುದೇ ದ್ವೇಷ ರಾಜಕಾರಣ ಇಲ್ಲ. ಸರ್ವ ಜಾತಿ ಜನಾಂಗದವ್ರನ್ನ ಅನ್ನ ಬಸವಣ್ಣರ ನಾಡಿನಲ್ಲಿ, ಸೂಫಿ ಸಂತರ ನಾಡಿನಲ್ಲಿ ಸರಿಸಮನಾಗಿ ಸಮಬಾಲು ಸಮಪಾಲು ಒಂದು ಸ್ಲೋಗನ್ದೊಂದಿಗೆ ನೀವು ಹೊಂಟಿದ್ದೀರಿ. ಅಲ್ಲಿ ಜನ ಪ್ರತಿ ಗ್ರಾಮದಲ್ಲಿಯೂ ಸಹಿತ ಹೋದರು, ವೀಣಾಕವ್ರು ಬಂದಿದ್ದಾರೆ, ವೀಣಾಕವ್ರು ಬಂದಿದ್ದಾರೆ, ಆರತಿ ಮಾಡ್ತಾರೆ, ನಿಮಗೆ ಅರಿಶಿನ ಕುಂಕುಮ ಅವರೇ ಮಾಡ್ತಾರೆ. ಇದೊಂದು ಎಷ್ಟೊಂದು ಸೌಭಾಗ್ಯವತ್ತಲ್ರಿ ನಿಮ್ಮದು. ಜನ ಮತದಾರರು ಎಷ್ಟೊಂದು ಪ್ರೀತಿ ಕೊಡ್ತಾರೆ ನಿಮಗೆ.
ಹೌದು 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 ಹೌದು, ಭಾಳ ಪ್ರೀತಿಯನ್ನು ನೀಡ್ತಾರಣ್ಣ. ಪ್ರತಿಯೊಂದು ನಾನು ಮನೇಲಿ ಹೋದಾಗ ಅರ್ಶಿನ ಕುಂಕುಮ, ಮನೆಗೆ ಮಗಳು ಹೇಗೆ ಬಂದಾಗ ಅರ್ಶಿನ ಕುಂಕುಮ ಕೊಡೋದ್ರ ಜೊತೆಗೆ ಸೀರೆ ಉಡುಗೊರೆಯನ್ನು ಕೊಟ್ಟು ಉಡಿ ತುಂಬಿ ಕಳಿಸ್ತಾರೋ ಆ ರೀತಿ ನಾನು ಯಾವುದೇ ಮನೆಗೆ ಹೋದರೂ ಕೂಡ ಇವತ್ತು ನನ್ನನ್ನು ಬರೆಗೈಯಲ್ಲಿ ಎಲ್ಲೂ ಕಳಿಸಿಲ್ಲ. ಅರ್ಶಿನ ಕುಂಕುಮ ಉಡಿಯನ್ನು ತುಂಬಿ ಸೀರೆಯನ್ನು ಕೊಟ್ಟು ಭಾಳ ಪ್ರೀತಿಯಿಂದ ಮನೆ ಮಗಳ ರೀತಿಯಲ್ಲಿ ನನ್ನನ್ನು ಬರಮಾಡ್ಕೊಳ್ತಾರೆ. ಅದೇ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾರೆ. ಜೊತೆಗೆ ನಾನು ಹೊರಟು ನಿಂತೆ ಅಂತಂದರೆ ಎಷ್ಟೋ ಸರಿ ಎಷ್ಟೋ ಜನ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಕೂಡ ಬಂದಿದೆ. ಯಾವ ರೀತಿ ಮನೆ ಹೆಣ್ಮಕ್ಳನ್ನ ಬೀಳ್ಕೊಡ್ಬೇಕಾದ್ರೆ ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೋ ಆ ರೀತಿ ಇಂಥ ಒಂದು ಪ್ರೀತಿ ನಾನು ಪಡೆಯೋದಕ್ಕೆ ಭಾಳ ಸೌಭಾಗ್ಯವನ್ನು ಪಡ್ಕೊಂಡಿದ್ದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಾಕಷ್ಟು ಜನ ಚರ್ಚೆ ಮಾಡ್ತಾರೆ, ನಮ್ಮ ಬೇರೆ ಬೇರೆ ಒಂದು ಇದ್ರವ್ರು ಇರ್ಬೋದು. ಪತಿ ಇವತ್ತು ಶಾಸಕರಾಗಿದ್ದಾರೆ, ಇವ್ರಿಗೆ ಯಾಕೆ ಸಂಸದೀಯ ಸ್ಥಾನ ಬೇಕು ಅಂತೇಳಿ. ಇವತ್ತು ಮನೆಯಲ್ಲಿ ನಾವು ಪತಿ ಪತ್ನಿ ಇರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ನನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದೀನಿ. ಅವರು ಶಾಸಕರಾಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಾಗ ನಾನು ಅವರು ಯಾವುದನ್ನು ನನ್ನ ಒಂದು ಕೆಲಸ ಕಾರ್ಯಕಲಾಪದಲ್ಲಿ ಯಾವುದನ್ನು ಕೂಡ ನಾನು ಅವರನ್ನು ಹಸ್ತಕ್ಷೇಪ ಮಾಡೋದಕ್ಕೆ ಬಿಟ್ಟಿಲ್ಲ. ನನ್ನ ಒಂದು ಆಡಳಿತವನ್ನು ನಾನು ನಡೆಸಿರುವಂಥ ನಿಟ್ಟಿನಲ್ಲಿ ಇವತ್ತು ನನ್ನದೇ ಆದಂಥ ಒಂದು ತತ್ವ ಸಿದ್ಧಾಂತಗಳಿದೆ, ನನ್ನದೇ ಆದಂಥ ಒಂದು ರಾಜಕೀಯ ನಡೆಗಳಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಂಬಂಧಗಳು ಪತಿ ಪತ್ನಿದಿದ್ದರೂ ಕೂಡ ರಾಜಕೀಯವಾಗಿ ಅವರ ಒಂದು ಇದನ್ನೇ ಬೇರೆ, ನಮ್ಮ ಒಂದು ಕ್ಷೇತ್ರನೇ ಬೇರೆ ಆಗಿರೋದ್ರಿಂದ ಇದು ಮಹಿಳೆಯರಿಗೆ ಹೆಚ್ಚಾನೆಚ್ಚು ಅವಕಾಶಗಳು ಸಿಗೋದು ಕಡಿಮೆ. ಅಂಥದ್ರಲ್ಲಿ ಇವತ್ತು ಮನೇಲೇ ಇಬ್ಬರು ಅನ್ನೋದಂಥ ಕಲ್ಪನೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಯಾರಿಗೂ ಇಲ್ಲ. ಇದು ನಾನು ಸಂಸದಳಾಗಬೇಕು ಅನ್ನೋದು ಒಂದಿದೆ ಹೊರತು ಎಲ್ಲೋ ಒಂದು ಹತ್ರ ಸುಮ್ಮನೆ ದಾರಿ ತಪ್ಪಿಸುವ ನಿಟ್ಟಿನಲ್ಲಿ ಈ ಥರ ಮಾತುಗಳು ನಡೀತಾ ಇದೆ.
ಇವತ್ತು ಅವ್ರ ಪತಿ ಶಾಸಕರಾಗಿದ್ದಾರೆ, ಪತ್ನಿಗೆ ಏಕೆ ಸಂಸದೀಯ ಸ್ಥಾನ ಅಂತೇಳಿ. ಆದರೆ ನನ್ನ ಜಿಲ್ಲೆಯ ಜನರು ಇವತ್ತು ನಾನು ಸಂಸದಳಾಗಬೇಕು, ಅವ್ರು ಯಾವುದನ್ನು ಕೂಡ ಲೆಕ್ಕಿಸಲ್ಲ. ಇವತ್ತು ನಾನು ಸಂಸದಳಾಗಬೇಕು ಅನ್ನುವಂಥ ಒಂದೇ ಕನಸನ್ನು ಇಟ್ಕೊಂಡು ಹೊರಟಿದ್ದಾರೆ ಹೊರತು ಅವರ ಒಂದು ರಾಜಕೀಯ ಧ್ಯೇಯಗಳೇ ಬೇರೆ, ನನ್ನ ಒಂದು ರಾಜಕೀಯ ಧ್ಯೇಯಗಳೇ ಬೇರೆ ಆಗಿರೋದ್ರಿಂದ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷಳಾಗಿ ಈಗಾಗಲೇ ಸೇವೆ ಸಲ್ಲಿಸಿರೋದನ್ನು ಜನ ನೋಡಿದ್ದಾರೆ. ಮುಂದೆ ಇನ್ನಕ್ಕಿಂತ ಉತ್ತಮ ಆಡಳಿತ, ಉತ್ತಮ ಒಂದು ಅನುದಾನವನ್ನು ನಮ್ಮ ಜಿಲ್ಲೆಗೆ ತರುವಂಥದ್ದಾಗಿರ್ಬೋದು, ಎಲ್ಲ ಜ್ವಲಂತರ ಸಮಸ್ಯೆಗೆ ನಾನು ಗಟ್ಟಿ ಧ್ವನಿಯಾಗಿ ಸಂಸತ್ನಲ್ಲಿ ಧ್ವನಿ ಎತ್ತುತ್ತೀನಿ ಅನ್ನುವಂಥ ಭರವಸೆಯಿಂದ ಇವತ್ತು ನನ್ನ ಮೇಲೆ ಜಿಲ್ಲೆಯ ಜನರು ಸಾಕಷ್ಟು ಭರವಸೆನ ಇಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ವೀಣಾ ಕಾಶಪ್ಪನವ್ರಿಗೆ ಲೋಕಸಭೆಗೆ ಕಳಿಸ್ಬೇಕಂತೇಳಿ ಈಗಾಗಲೇ ಜನಾನ ತೀರ್ಮಾನ ತೊಗೊಂಡಾರ. ನಾವು ಗ್ರೌಂಡ್ ರಿಪೋರ್ಟ್ಸ್ ತೆಗೆದಾಗ ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ವೀಣಾ ಅವ್ರನ್ನ ಈ ಸಾರಿ ನಾವು ಲೋಕಸಭೆಗೆ ಕಳಿಸ್ತೀವಿ. ಹೋದ ಸಾರಿ ನಾವು ಲೋಕಸಭೆಯಲ್ಲಿ ಅವ್ರು ಕಳಿಸ್ಬೇಕಾಗಿತ್ತು, ಆದರೆ ಒಂದು ಅಲೆ ಬಂದ ತಕ್ಷಣ ಅಲ್ಲಿ ನಾವು ಶಾಂತರಾಗಬೇಕಾಗಿತ್ತು. ಈ ಸಾರಿ ಮಾತ್ರ ವೀಣಾ ಅವರನ್ನು ನಾವು ಲೋಕಸಭೆಗೆ ಕಳಿಸ್ತೀವಿ. ಹಾಗೂ ಮತ್ತೊಂದು ಏನು ಇಂಪಾರ್ಟೆಂಟ್ ವಿಷಯ ಹೇಳ್ತಾರೆ, ವೀಣಾ ಅವ್ರು ನಮಗೆ ಬೇಕು. ಅಲ್ಲಿ ಪ್ರಮುಖ ಆಕಾಂಕ್ಷಿ ಅವರೊಬ್ಬರೇ. ಯಾವುದೇ ಜಾತಿ, ಧರ್ಮ, ವಿಜಾತಿ, ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ ಯಾರೋ ಮನೆಗೆ ಬಂದರೂ ಸಹಿತ ಅವರಿಗೆ ತುಂಬ ಹೃದಯದಿಂದ ಸ್ವಾಗತ ಮಾಡಿ ಅವರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಈಗ ಯಜಮಾನರು ಶಾಸಕರಿದ್ದಾರೆ. ಈಗ ಅನೇಕ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ವೀಣಾ ಕಾಶಪ್ಪನವರು ಅನೇಕ ಬಾರಿ ವಿಧಾನಸೌಧ ಕಟ್ಟೆ ಏರಿ ಅನೇಕ ಅಧಿಕಾರಿಗಳನ್ನ ಭೇಟಿ ಮಾಡಿ ಸುಖ ದುಃಖಗಳನ್ನ ವಿಚಾರಣೆ ಮಾಡಿ ಅನೇಕ ಪರಿಣಾಮಕಾರಿ ಕೆಲಸ ಮಾಡಿದ್ದಾರೆ ಅಂದಮೇಲೆ ಮತ್ತು ನೀವು ಬಾಗಲಕೋಟದವ್ರು ಸುಮ್ಕೊಂತೀರಿ, ವೀಣಾಕ ಅವ್ರನ್ನ ಕಳ್ಸೋರಲ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಮಂದಿ ಹೃದಯವಂತರು, ಯಾರ್ಯಾರೋ ಏನೇನೋ ಹೇಳ್ಕೊತ ಬಂದರೂ ಸಹಿತ ಅವರನ್ನು ನೀವು ನಂಬುವುದಿಲ್ಲ. ಯಾಕಂದರೆ ವೀಣಾ ಅವರನ್ನು ನೇರವಾಗಿ ಲೋಕಸಭೆಗೆ ಈ ಸಾರಿ ನಾವು ಕಳಿಸ್ತೀವಿ. ತುಂಬ ಬಾಗಲಕೋಟೆ ಜನತೆಯ ಒಂದು ವಿಶ್ವಾಸ ಮತ್ತು ಬಾಗಲಕೋಟೆ ಜನತೆ ಅನೇಕ ಕನಸುಗಳದಾವ, ಜ್ವಲಂತ ಸಮಸ್ಯೆಗಳದಾವ. ಆ ನಿವಾರಣೆಗೋಸ್ಕರ ಈಗಾಗಲೇ ಅವರು ಪಟ್ಟಿ ಮಾಡ್ಯಾರ್ರಿ, ಪ್ರತಿ ಹಳ್ಳಿ ಹಳ್ಳಿ ತಿರುಗಾಡ್ಯಾರ, ಅಲ್ಲಿ ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಾಕತ್ತಾರ. ಹಂಗಾದ್ರೆ ಏನು ಅಂತೀರಿ ನೀವು? 2024ರಲ್ಲಿ ಎಷ್ಟು ಲಕ್ಷ ಮತಗಳಿಂದ ಈಗ ಲೀಡ್ ಚಾಲು ಆಗೈತ್ರಿ. ಈಗ ಆಯ್ಕೆ ಅಂತೂ ಖಚಿತ ಅಂತಾರೆ ಜನ. ನಮ್ಗೆ ಎಷ್ಟೋ ಜನ ಫೋನ್ ಮಾಡಿ ಮಾಡಿ ಹೇಳ್ತಾರೆ ಬಾಗಲಕೋಟೆ ಜನ, ಆಯ್ಕೆ ಅಂತೂ ಈಗಾಗಲೇ ಆಗೈತಿ ಕಾಕ, ಈಗ ಲೀಡ್ ಬೆಟ್ಟಿಂಗ್ ಚಾಲೂ ಮಾಡೋನು ಅಂತಾರೆ. ಹಂಗಾದ್ರೆ ವೀಣಾ ಕಾಶಪ್ಪನವ್ರ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೀರಿ. ಯಾಕಂದರೆ ಇಂಥ ಮಹಿಳೆ ಲೋಕಸಭೆ ಪ್ರವೇಶ ಮಾಡಬೇಕು. ಪದವೀಧರಿದಾರ, ಉತ್ಸುಕರಿದಾರ, ಇನ್ನೂ ಶಕ್ತಿಯುತರಾಗಿದ್ದಾರೆ. ನಿಮ್ಮ ಕೂಗನ್ನು ಅಲ್ಲಿ ಲೋಕಸಭೆಗೆ ಮೊಳಗಿಸ್ಬೇಕು ಅನ್ನೋದು ಬಾಗಲಕೋಟೆಯ ಮಹಾಜನತೆಯ ಕನಸು. ನನಸು ಮಾಡಲಿಕ್ಕೆ ವೀಣಾ ಕಾಶಪ್ಪನವರಿದ್ದಾರೆ. ಈಗ ಕೊನೆಯ ಒಂದು ಸಂದೇಶ ಹೇಳಬೇಕು ತಂಗಿ, ಬಾಗಲಕೋಟೆ ಮಹಾಜನತೆ ಪುಣ್ಯವಂತರು, ಸ್ವಾಭಿಮಾನಿಗಳು.
ಖಂಡಿತವಾಗ್ಲೂ ಅಣ್ಣ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನರು ಭಾಳ ಸ್ವಾಭಿಮಾನಿಗಳು ಹಾಗೂ ಸ್ವಾವಲಂಬಿಗಳು. ಯಾರನ್ನೂ ನಂಬಿ ಕೂಡ ಇವತ್ತು ಜೀವನವನ್ನು ಮಾಡಲ್ಲ. ರೈತಾಪಿ ವರ್ಗದವರ ಸಮಸ್ಯೆ ಸಾಕಷ್ಟು ಇದೆ. ಇವತ್ತು ಮಳೆ ಆದರೆ ಜೀವನ, ನಾವು ರೈತರು ಬೆನ್ನೆಲುಬು ಅಂತ ಹೇಳ್ತೀವಿ, ಆದರೆ ಮಳೆ ಆದರೆ ಜೀವನ, ಮಳೆ ಆಗಲಿಲ್ಲ ಅಂತಂದರೆ ಈಗಾಗಲೇ ಮುಂಗಾರು ಹೋಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಇವತ್ತು ರೈತರು ಎದುರಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ನೇಕಾರಿಕೆ ಸಮಸ್ಯೆ ಸಾಕಷ್ಟು ಇದೆ.
ನೇಕಾರರಿಗೆ ಒಂದು ಉತ್ತಮವಾದಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಆಗಬೇಕಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾರುಕಟ್ಟೆಯನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ನಾವೇನು ಇಳಕಲ್ಲು ಹಾಗೂ ಬನ್ನಟ್ಟಿ ರಬಕವಿ ನೇಕಾರಿಕೆ ಇದೆ, ಇದು ನಶಿಸೋಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಜೊತೆಗೆ ಇವತ್ತೇನು ನಮ್ಮ ಉದ್ಯೋಗವಂತರು ಶಿಕ್ಷಣವನ್ನು ಪಡೆದು ಸಾಕಷ್ಟು ಉನ್ನತ ಶಿಕ್ಷಣವನ್ನು ಪಡೆದಿರ್ತಾರೆ, ಇಂಜಿನಿಯರಿಂಗ್ ಮುಗಿಸಿರ್ತಾರೆ, BE, civil, computer ಈ ಥರ ಎಲ್ಲ ನಿರುದ್ಯೋಗಿಗಳಾಗಿ ಪಾಪ ಅಲ್ಲಿ ಇಲ್ಲಿ ಅಲೆದಾಡ್ತಾ ಇರ್ತಾರೆ ನಮ್ಮ ಯುವಕರು. ಅವರಿಗೆ ಅಲ್ಲೇ ಒಂದು ನಮ್ಮ ಜಿಲ್ಲೆಯಲ್ಲೇ ಬಾಗಲಕೋಟೆಯಲ್ಲೇ ಅವರಿಗೆ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಇನ್ಯಾವುದೋ ಒಂದು ವಸ್ತು ತಯಾರಿಕೆ ಆಗಿರ್ಬೋದು, ಈ ಥರ ಸಣ್ಣ ಸಣ್ಣ ಕಾರ್ಖಾನೆಗಳು ತರಬೇಕು ಅನ್ನುವಂಥ ಆಸೆ ನನ್ನಲ್ಲಿದೆ. ಜೊತೆಗೆ ಇವತ್ತು ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲಗೊಳಿಸೋದಕ್ಕೆ ಮಹಿಳೆಯರ ಸಬಲೀಕರಣ ಆಗಬೇಕಾಗಿದೆ. ಮಹಿಳೆಯರ ಹೆಚ್ಚು ಹೆಚ್ಚು ಬ್ಯಾಂಕ್ಗಳು ಇವತ್ತು ತೆಗಿಬೇಕಾಗಿದೆ. ಮಹಿಳೆಯರಿಗೆ ಹೆಚ್ಚು ಉದ್ಯೋಗವನ್ನು ಕೊಡಬೇಕಾಗಿದೆ. ಮಹಿಳೆಯರನ್ನು ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ಸಬಲೀಕರಣಗೊಳಿಸಬೇಕಾಗಿರೋ ನಿಟ್ಟಿನಲ್ಲಿ ನನ್ನ ಮುಖ್ಯ ಉದ್ದೇಶ ಇವೆಲ್ಲವನ್ನು ಮುಖ್ಯವಾಗಿ ಗುರಿಯಾಗಿ ಇಟ್ಕೊಂಡು ಇವತ್ತು ಕೃಷ್ಣ ಮೇಲ್ದಂಡೆಯ ಯೋಜನೆ ಆಗಿರ್ಬೋದು, ಸಾಕಷ್ಟು ಇಂಥ ಸಮಸ್ಯೆಗಳಿಗೆ ಧ್ವನಿ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ನೀರಾವರಿ ಇದೆ ಕಲೆ ಮತ್ತು ಮನರಂಜನೆಗೆ. ಮತ್ತು ಉತ್ತರ ಕರ್ನಾಟಕದ ಬಾಗಲಕೋಟೆ ಯಾವಾಗಲೂ ನೇಕಾರಿಕೆ ಜನರು ಒಂದು ಬಹಳ ಉದ್ಯೋಗದ ಅವಲಂಬಿತರಾಗಿದ್ದಾರೆ. ಅವರು ಎಲ್ಲರ ಸಮಸ್ಯೆಗಳನ್ನ ನಿವಾರಣೆ ಮಾಡುವಗೋಸ್ಕರ ಲೋಕಸಭೆಯಲ್ಲಿ ತನ್ನ ಧ್ವನಿಯನ್ನು ಮೊಳಗಿಸುವ ಸಲುವಾಗಿ ಲೋಕಸಭೆಗೆ ವೀಣಾಕ ಹೊಂಟಾಳ, ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕಂಥೇಳಿ ಅವರು ಅಪೀಲ್ ಮಾಡಕತ್ತಾರ. ಅಕ್ಕನ ಒಂದು ಆಸೆ, ನಿಮ್ಮದೊಂದು ಆಶೀರ್ವಾದ ಇದೇ. ಇವತ್ತು ವೀಣಾ ಕಾಶಪ್ಪನವ್ರ ಜೊತೆ ನಾವು ಮಾತನಾಡಿದ ಕಿರು ಸಂದರ್ಶನ. ಈಗ ಭಾಳ ಸಂತೋಷ ಆಗ್ಬೇಕಿರಲ್ಲ, ಬರೀ ವೀಡಿಯೋ ಮಾಡ್ತಿ ಕಾಕಾ, ನೇರವಾಗಿ ಮಾತಾಡ ಅಕ್ಕನ ಜೊತೆ ಅಂದಿರಲ್ಲ, ಅದೇ ಕನಸು ಇವತ್ತು ನನಸಾಗೈತಿ. ಭಾಳ ಖುಷಿ ಅನಿಸ್ತೈತಿ ತಂಗಿ ಜೊತೆ ಮಾತಾಡಿದ್ದಕ್ಕಾಗಿ. ತಂಗಿಗೆ ಒಳ್ಳೆಯದಾಗಲಿ, ಲೋಕಸಭೆ ಪ್ರವೇಶ ಮಾಡಲಿ. ನಮ್ಮದು ಹಾರೈಕೆ ಇದೆ, ನಮ್ಮದು ಆಶೀರ್ವಾದ ಆ ತಂಗಿ ತಲೆ ಮೇಲೆ ಸದಾಕಾಲಿದೆ. ಎಲ್ಲ ನಿಮ್ಮ ಬಾಗಲಕೋಟೆ ಮತದಾರರು ಸಹಿತ ಇಂಥ ತಂಗಿನ ಕಳ್ಕೊಬೇಡ್ರಿ. ಯಾಕಂದ್ರೆ ಯಾವುದ್ಯಾವುದೋ ಗಾಳಿಯಲ್ಲಿ ಏನೇನೋ ಆಶ್ವಾಸನೆ ಕೊಟ್ಟು ಯಾರ್ಯಾರೋ MPಗಳಾಗಿ ಹೋದರು, ಆದರೆ ಫಲಿತಾಂಶ ಮಾತ್ರ ಬಾಗಲಕೋಟಕ್ಕೆ ಶೂನ್ಯ. ತಂಗಿ ಆ ಕನಸನ್ನು ಸಾಕಾರಗೊಳಿಸ್ತಾಳೆ. ಹಾಗಾದ್ರೆ ತಂಗಿ ಜೊತೆ ಕಿರು ಸಂದರ್ಶನ ಮುಗಿಸ್ತೇನೆ. ತಂಗಿ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ತಂಗಿ. ನಮಸ್ಕಾರ.